ಎಲ್ಲರಿಗೂ ನಮಸ್ಕಾರ. ರಾಘವೇಂದ್ರ ಎನ್ನುವುದರ ಪ್ರಯೋಜನವೇನು? ಗುರುವಾರ ಈ ಎರಡು ಮಂತ್ರ ಪಠಿಸಿ ಸಾಕು. ರಾಯರ ಹೆಸರಿಗೆ ಅಗಾಧವಾದ ಶಕ್ತಿ ಇದೆ. ರಾಘವೇಂದ್ರ ಎಂದರೆ ಸಾಕು, ಅದೆಷ್ಟೋ ಕಷ್ಟ ಕಾರ್ಪಣ್ಯಗಳು ಕಳೆಯುತ್ತದೆ. ಗುರುವಾರದ ದಿನದಂದು ರಾಘವೇಂದ್ರ ಸ್ವಾಮಿ ಹೆಸರನ್ನು ಹೇಳುವುದರ ಪ್ರಯೋಜನಗಳೇನು? ರಾಘವೇಂದ್ರ ಎನ್ನುವ ಹೆಸರಿನ ಪ್ರತಿಯೊಂದು ಅಕ್ಷರದ ಪ್ರಯೋಜನವೇನು? ಗುರುವಾರದ ದಿನ ರಾಯರ ಯಾವ ಎರಡು ಮಂತ್ರಗಳನ್ನು ಪಠಿಸಬೇಕು? ರಾಯರನ್ನು ಅಂದರೆ ಗುರು ರಾಘವೇಂದ್ರ ಸ್ವಾಮಿಯವರನ್ನು ನಂಬಿ ಜೀವನ ನಡೆಸುವವರಿಗೆ ಯಾವುದೇ ಕಷ್ಟಕಾರ್ಪಣ್ಯಗಳು ಎದುರಾಗುವುದಿಲ್ಲ ಎನ್ನುವ ನಂಬಿಕೆ ಇದೆ. ರಾಯರನ್ನು ಪೂಜಿಸಲು, ಅವರ ಮಂತ್ರಗಳನ್ನು ಪಠಿಸಲು ಗುರುವಾರದ ದಿನವನ್ನು ಅತ್ಯಂತ ಪ್ರಶಸ್ತವಾದ ದಿನವೆಂದು ಪರಿಗಣಿಸಲಾಗುತ್ತದೆ. ರಾಯರಿದ್ದಾರೆ ಎನ್ನುವ ನಂಬಿಕೆಗೆ ತಕ್ಕಂತೆ ಸಾವಿರಾರು ಪವಾಡಗಳು ನಮ್ಮ ಸುತ್ತಮುತ್ತ ಇವೆ. ರಾಘವೇಂದ್ರ ಸ್ವಾಮಿಗಳನ್ನು ನಂಬುವವರು ಗುರುವಾರದ ದಿನದಂದು ವಿಶೇಷ ಪೂಜೆಯನ್ನು ಮಾಡುತ್ತಾರೆ, ಸಾಧನೆಯನ್ನು ಮಾಡುತ್ತಾರೆ ಮತ್ತು ಅವರ ಮಂತ್ರಗಳನ್ನು ಪಠಿಸುತ್ತಾರೆ. ರಾಘವೇಂದ್ರ ಸ್ವಾಮಿಗಳ ಆರಾಧನೆಯು ಸ ಭಕ್ತರ ಸಕಲ ಕಷ್ಟಗಳನ್ನು ಪರಿಹಾರ ಮಾಡುತ್ತದೆ. ಸುಖ, ಶಾಂತಿ, ನೆಮ್ಮದಿಯ ಜೀವನ ನಡೆಸಲು ಮಾರ್ಗವನ್ನು ಸೂಚಿಸುತ್ತಾರೆ. ರಾಯರ ಶಕ್ತಿ ಮಾತ್ರವಲ್ಲ, ರಾಯರ ಹೆಸರಿಗೂ ಕೂಡ ಮಹತ್ತರವಾದ ಅರ್ಥ ಮತ್ತು ಪ್ರಯೋಜನವಿದೆ. ರಾಘವೇಂದ್ರ ಸ್ವಾಮಿ ಹೆಸರಿನ ಅರ್ಥವನ್ನು ಹಾಗೂ ಗುರುವಾರದ ದಿನದಂದು ನಾವು ಪಠಿಸಬೇಕಾದ ಎರಡು ಅದ್ಭುತವಾದ ಮಂತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ರಾಘವೇಂದ್ರ ಹೆಸರಿನ ಅರ್ಥ: ರಾ ಎಂದರೆ ರಾಶಿ ದೋಷಗಳೆಲ್ಲ ದೂರವಾಗುವುದು. ಘ ಎಂದರೆ ಘನಜ್ಞಾನ ಭುಕುತಿಯನ್ನು ಪಡೆಯುವರು. ವೇಂ ಎಂದರೆ ವೇಗದಲ್ಲೇ ಜನನ ಮರಣ ಚಕ್ರದಿಂದ ಮುಕ್ತಿ ದೊರೆಯುವುದು. ದ್ರ ಎಂದರೆ ದ್ರವಿಣಾರ್ಥ ಶ್ರುತಿಪಾದ್ಯನ ಕಾಣುವರು. ಗುರುವಾರದ ದಿನದಂದು ರಾಘವೇಂದ್ರ ಸ್ವಾಮಿಗಳ ಹೆಸರನ್ನು ತೆಗೆದುಕೊಳ್ಳುವ ಮೂಲಕ, ಅಂದರೆ ಅವರ ಹೆಸರನ್ನು ಪಠಿಸುವ ಮೂಲಕ ಈ ಎಲ್ಲ ಪ್ರಯೋಜನಗಳು ಅವರಿಗೆ ದೊರೆಯುವುದು. ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗುವರು. ಗುರುವಾರದ ದಿನದಂದು ರಾಘವೇಂದ್ರ ಸ್ವಾಮಿಗಳ ಈ ಮಂತ್ರಗಳನ್ನು ಪಠಿಸಿ. ರಾಘವೇಂದ್ರ ಸ್ವಾಮಿ ಮೂಲ ಮಂತ್ರ: ಓಂ ಶ್ರೀ ರಾಘವೇಂದ್ರಾಯ ನಮಃ. ನಾನು ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕರಿಸುತ್ತೇನೆ ಎನ್ನುವ ಅರ್ಥವನ್ನು ಈ ಮಂತ್ರ ನೀಡುತ್ತದೆ. ಗುರುವಾರ ದಿನದಂದು ಮಾತ್ರವಲ್ಲ, ಪ್ರತಿದಿನವೂ ನೀವು ರಾಯರ ಈ ಮಂತ್ರವನ್ನು ಪಠಿಸಬಹುದಾಗಿದೆ. ರಾಘವೇಂದ್ರ ಸ್ವಾಮಿ ಮೂಲ ಮಂತ್ರವನ್ನು ಪಠಿಸುವುದರಿಂದ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಜೀವನದಲ್ಲಿನ ಅಡೆತಡೆಗಳು ನಿವಾರಣೆಯಾಗುತ್ತದೆ. ಸಕಾರಾತ್ಮಕ ಶಕ್ತಿ ಮತ್ತು ಭಕ್ತಿ ನಮ್ಮಲ್ಲಿ ಮೂಡುತ್ತದೆ. ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರ: ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್.
ರಾಘವೇಂದ್ರ ಸ್ವಾಮಿ ಈ ಮಂತ್ರವನ್ನು ನಾವು ಪ್ರತಿದಿನ ಪಠಿಸುವುದು ತುಂಬಾ ಒಳ್ಳೆಯದು. ಒಂದು ವೇಳೆ ಸಾಧ್ಯವಾಗದೇ ಇದ್ದರೆ ಗುರುವಾರದ ದಿನದಂದು ಪಠಿಸಬಹುದು. ರಾಯರ ಈ ಮಂತ್ರವನ್ನು ಪಠಿಸುವುದರಿಂದ ಮಾನಸಿಕ ಶಾಂತಿ ವೃದ್ಧಿಯಾಗುತ್ತದೆ ಮತ್ತು ಆಂತರಿಕ ಶಕ್ತಿ ಹೆಚ್ಚಾಗುತ್ತದೆ. ರಾಘವೇಂದ್ರ ಸ್ವಾಮಿ ಹೆಸರನ್ನು ಹೇಳುವುದರ ಪ್ರಯೋಜನ, ರಾಘವೇಂದ್ರ ಹೆಸರಿನ ಅರ್ಥ, ಗುರುವಾರದ ದಿನ ಪಠಿಸಬೇಕಾದ ಮಂತ್ರಗಳನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.